Hi, welcome back to ManasaBabu vlogs. ಎಲ್ಲರೂ ಹೇಗಿದ್ದೀರಾ? ಈ ವ್ಲಾಗು ತ್ರೀ ಫೋರ್ ಡೇಸಿಂದ ಇದೆ, ಅದೆಲ್ಲ ಒಂದೇ ವ್ಲಾಗಲ್ಲಿ ಹಾಕಿದ್ದೀನಿ. ಬಿಟ್ಟುಗೆ ಸ್ಕೂಲ್ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ಅಮ್ಮ ಮನೆಗೆ ಹೋಗಿ ಒನ್ ವೀಕ್ ಇದ್ದು, ಅದಾದಮೇಲೆ ಈಗ ಬೆಂಗಳೂರಿಗೆ ವಾಪಸ್ ಬರ್ತಾ ಇದ್ದೀವಿ. ಹಾಗೆ ಬರ್ತಾ ಹೋಟೆಲಿಗೆ ಹೋಗಿ ಊಟ ಮಾಡಿಕೊಂಡು ಅದಾದಮೇಲೆ ಬೆಂಗಳೂರಿಗೆ ಹೊರಟ್ವಿ. ಇದು the art of living ಇದೆಯಲ್ಲ, ಅದರ ಆಪೋಸಿಟ್ಟೇ ಇದೆ. ಏನಂತ ಹೇಳಿದ್ರೆ, the art of living ಮುಂದೆ ಎಷ್ಟು ಸಲ ಅದ್ರ ಮುಂದೆನೇ ಹೋಗ್ತಾ ಇರ್ತೀವಿ, ಬರ್ತಾ ಇರ್ತೀವಿ. ಆದರೆ ಅದ್ರ ಒಳಗೆ ಮಾತ್ರ ಒಂದು ದಿನಾನೂ ಹೋಗೇ ಇಲ್ಲ ನಾನು, ಯಾವತ್ತೂ ನೋಡೂ ಇಲ್ಲ. ನಾವು ಊರಿಗೆ ಅಮ್ಮ ಮನೆಗೆ ಹೋಗಬೇಕಾದ್ರೆ ಅದ್ರ ಮುಂದೆನೇ ಹೋಗ್ತೀನಿ, ಬರ್ತೀನಿ. ಆದರೆ ಅದ್ರ ಅದ್ರ ಒಳಗೆ ಮಾತ್ರ ಹೋಗೋಕೆ ಆಗೇ ಇಲ್ಲ. ಯಾವತ್ತಾದರೂ ಒಂದ್ಸಲ ಹೋಗಬೇಕು. ನೀವೆಲ್ಲ ಯಾರಾದರೂ the art of living ಒಳಗೆ ಹೋಗಿದ್ದರೆ ಕಮೆಂಟ್ ಮಾಡಿ. ಒಳಗೆ ಲೋಟಸ್ ಹೌಸು ಮತ್ತೇನೋ ಇದೆ ಅಂತ ಹೇಳ್ತಾಯಿದ್ರು. ನಾನು ಯಾವತ್ತೂ ಹೋಗಿಲ್ಲ, ಒಂದ್ಸಲ ವಿಸಿಟ್ ಮಾಡಬೇಕು. ನೀವೆಲ್ಲ ಹೋಗಿದ್ದೀರಾ ಅಂತ ಕಮೆಂಟ್ ಮಾಡಿ. ಕನಕಪುರ ರೋಡಲ್ಲಿರೋದು the art of ಲಿವಿಂಗಿಗೆ. ಈಗ ಹೋಟೆಲಿಗೆ ಬಂದು ಏನು ತಗೋಬೇಕು ಅಂತ ನೋಡ್ತಾ ಇದ್ದೀವಿ. ಬಿಟ್ಟು ಕಾರಲ್ಲೇ ನಿದ್ದೆ ಮಾಡ್ತಿದ್ದ, ಅದು ಅಪ್ಪಂಗೆ ಬಿಟ್ಟು ನಮ್ಮ ಜೊತೆ ಬರ್ತಾನೆ ಇಲ್ಲ ಅವನು. ಈಗ ಅಮ್ಮ ರೋಟಿ ತಗೊಂಡಿದ್ರು, ಅಪ್ಪ ಊಟ ತಗೊಂಡಿದ್ರು, ಅನ್ನ ಸಾಂಬಾರು, ಬಿಟ್ಟುಗೆ ಚೋಚೋ ಬಾತ್. ನಾನು ಅಕ್ಕಿ ರೊಟ್ಟಿ ಹೇಳಿದ್ದೀನಿ, ಇನ್ನೂ ಬಂದಿರಲಿಲ್ಲ. ನಾವು ಅಮ್ಮ ಮನೆಗೆ ಯಾಕೆ ಹೋಗಿದ್ದಿದ್ದು ಅಂತ ಹೇಳಿದ್ರೆ, ಇನ್ನು ಸ್ಕೂಲ್ ಸ್ಟಾರ್ಟ್ ಆದಮೇಲೆ ಅಂತೂ ತುಂಬ ದಿನ ಅಂತೂ ಎಲ್ಲೂ ಹೋಗಿ ಇರೋಕ್ಕಾಗಲ್ಲ. ಇನ್ನು ಬೆಳಗ್ಗೆ ಎದ್ದು ಅಂದರೆ ಬರೀ ಸ್ಕೂಲು, ರೆಡಿಯಾಗು, ಕಳಿಸು, ಬಿಟ್ವಾ, ಅದೇ ಆಗೋಗುತ್ತೆ. ಪಾಪ ಬಿಟ್ಟುಗೂ ಹಾಗೇನೆ ಜಾಸ್ತಿ ದಿನ ಇರೋಕ್ಕೂ ಆಗಲ್ಲ. ಅದಕ್ಕೆ ಅಂತ ಅವನಿಗೆ ಒನ್ ವೀಕು ಕರ್ಕೊಂಡು ಹೋಗಿ ಚೆನ್ನಾಗಿ ಆಟ ಆಡಿಸಿ ವಾಪಸ್ ಕರ್ಕೊಂಡು ಬನ್ನಿ, ನಾಳೆಯಿಂದ ಸ್ಕೂಲಿಗೆ ಕಳಿಸ್ಬೇಕು ಅಂತ ಇವತ್ತು ಬೆಂಗಳೂರಿಗೆ ಹೋಗ್ತಾ ಇದ್ದೀವಿ. ನೀವೆಲ್ಲ ಹಾಗೆ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ. ಒಂದು ತ್ರೀ ಫೋರ್ ಇಯರ್ಸು ಚೆನ್ನಾಗಿ ಆಟ ಆಡ್ಕೊಂಡ, ಇವಾಗಿಂದ ಸ್ಕೂಲಿಗೆ ಹೋಗಬೇಕು. ಬಿಟ್ಟು ಈಗ ನರ್ಸರಿ ಕ್ಲಾಸಿಗೆ ಹೋಗ್ತಿದ್ದಾನೆ. ಇದು ಅವನದು ಫಸ್ಟ್ ಡೇ ಸ್ಕೂಲ್ ಇತ್ತು. ಆವತ್ತು ಎನ್ವಿರಾನ್ಮೆಂಟ್ ಡೇ ಇತ್ತು, ಅದಕ್ಕೆ ಗ್ರೀನ್ ಡ್ರೆಸ್ ಹಾಕ್ಕೊಂಡು ಹೋಗಬೇಕು ಅಂತ ಹೇಳಿದರು. ಗ್ರೀನ್ ಡ್ರೆಸ್ ಹಾಕ್ಕೊಂಡು ಕರ್ಕೊಂಡು ಹೋಗಿದ್ದೆ. ಮತ್ತು ಇವತ್ತು ಫಸ್ಟ್ ಡೇ ಅಲ್ವಾ, ಎಲ್ಲರದು ಫೋಟೋಸು ವೀಡಿಯೋಸು ಎಲ್ಲ ತುಂಬ ತೆಗೀತಿದ್ದಾರೆ. ಇವಂದು ಹಾಗೆ ಫೋಟೋಸು ವೀಡಿಯೋಸು ಎಲ್ಲ ತಕ್ಕೊಂಡು, ಅವನಿಗೇನು ಮೊದಲೇ ಒಂದ್ಸಲ ಅವನು ಸ್ಕೂಲಿಗೆ ಕಳಿಸಿದ್ದೆ. ಟೂ ಇಯರ್ಸ್ ಕಂಪ್ಲೀಟ್ ಆದಾಗೇ ಅವನಿಗೆ ಪ್ಲೇ ಗ್ರೂಪಿಗೆ ಹಾಕಿದ್ದೆ. ಅದಾದಮೇಲೆ ಅವನಿಗೆ ಒಂದಷ್ಟು ದಿನ ಪಾಪ ಹೋಗೋಕ್ಕೆ ಇಂಟ್ರೆಸ್ಟ್ ಇರಲಿಲ್ಲ ಅಂತ ಹೇಳಿ ಒಂದು ವರ್ಷ ಮನೆಯಲ್ಲೇ ಇಡ್ಸ್ಕೊಂಡು ಇವಾಗ ಅವನಿಗೆ ಫೋರ್ ಇಯರ್ಸು.
ಇವಾಗಿಂದ ಜಾಯಿನ್ ಮಾಡಿದ್ದೀನಿ ನರ್ಸರಿಗೆ. ಇವಾಗಿಂದ ತುಂಬ ಖುಷಿಯಾಗಿ ಹೋಗ್ತಿದ್ದಾನೆ. ಈಗ ಅವನಿಗೆ ಮಕ್ಕಳ ಜೊತೆ ಆಟ ಆಡಬೇಕು ಅಂತ ತುಂಬ ಖುಷಿ. ಅದಕ್ಕೆ ಅವನು ಮನೇಲಿರೋಕೆ ಅಷ್ಟೊಂದು ಇಷ್ಟನೂ ಪಡ್ತಿಲ್ಲ. ಈಗ ಅವನೇ ರಜಾ ಹಾಕು ಅಂದರೂ ಇಲ್ಲ, ನನಗೆ ಸ್ಕೂಲ್ ಬೇಕು ಅಂತ ಹೇಳಿ ಹೋಗ್ತಾನೆ. ಇದು ಫಸ್ಟ್ ಡೇ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ಚೆನ್ನಾಗಿ ಹೋಗ್ತಿದ್ದಾನೆ. ಸ್ಕೂಲ್ ಬೇಕು ಅಂತ ಬೆಳಗ್ಗೆ ಬೇಗ ಎದ್ದು ರೆಡಿಯಾಗಿ ಚೆನ್ನಾಗಿ ಹೋಗ್ತಾ ಇದ್ದಾನೆ. ಸ್ಕೂಲಲ್ಲಿ ನೋಡಿ ಎಷ್ಟು ಚೆನ್ನಾಗಿ welcome ಮಾಡಿದ್ರು. ಮತ್ತು ತುಂಬ ಚೆನ್ನಾಗೂ ಹೋದ. ಬಾಯಮ್ಮ ಅಂತ ಒಳಗೆ ಹೋಗಿನೂ ಹೇಳಿ ಹೋದ. ತುಂಬ ಎಂಜಾಯ್ ಮಾಡ್ಕೊಂಡು ಬಂದಿದ್ದ ಅವತ್ತು. ಅವನು ಮನೆಗೆ ಬಂದು ಹೇಳ್ತಿದ್ದ, ತುಂಬ ಚೆನ್ನಾಗಿತ್ತು ಸ್ಕೂಲು ಅಂತ. ಸ್ಕೂಲು ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿದರು. ಬಲೂನ್ಸು ಮತ್ತು ಈ ಥರ ಎಲ್ಲ ಏನೇನೋ ಹಾಕಿ ಚೆನ್ನಾಗಿ ಡೆಕೋರೇಟ್ ಮಾಡಿದರು. ಅವರಿಗೆ ತುಂಬ ಇಷ್ಟ ಆಗುತ್ತೆ. ಮತ್ತು ಬಿಟ್ಟು ಸ್ಕೂಲು ಫಸ್ಟ್ ಕ್ರೈ ಅವ್ರದ್ದು ಇಂಟಲಿ ಥಾಟ್ಸ್ ಅಂತ. ಇದು ನೆಕ್ಸ್ಟ್ ಡೇ, ಅವತ್ತು ಎನ್ವಿರಾನ್ಮೆಂಟ್ ಡೇ ಇತ್ತು ಅಂತ ಹೇಳಿ ಗ್ರೀನ್ ಡ್ರೆಸ್ ಹಾಕಿ ಕಳಿಸಿದ್ವಿ. ಇದು ನೆಕ್ಸ್ಟ್ ಡೇ ಯೂನಿಫಾರ್ಮು. ಬಿಟ್ಟುದು ಯೂನಿಫಾರ್ಮ್ ನೋಡಿ ಹೇಗಿದೆ, I D card ಮತ್ತು ಇದು ಯೂನಿಫಾರ್ಮ್ ಅವನದು. ಯೂನಿಫಾರ್ಮು ಒಂಥರ ಚೆನ್ನಾಗಿದೆ, ಆರೆಂಜು ಮತ್ತು ಬ್ಲೂ ಕಲರು ಕಾಂಬಿನೇಷನ್ನು. ನನಗಂತೂ ತುಂಬ ಚೆನ್ನಾಗಿ ಕಾಣಿಸ್ತಿದ್ದ ಬಿಟ್ಟು. ಅದರಲ್ಲಿ ಬ್ಯಾಗ್ ಹಾಕ್ಕೊಂಡು ಡ್ರೆಸ್ ಹಾಕ್ಕೊಂಡು ಎಲ್ಲ ತುಂಬ ಚೆನ್ನಾಗಿ ಕಾಣಿಸ್ತಿದ್ದ. ಯೂನಿಫಾರ್ಮ್ ಕಲರು ಚೆನ್ನಾಗಿ ಕೊಟ್ಟಿದ್ದಾರೆ. ಇದೆಲ್ಲ ಆದಮೇಲೆ ಈಗ ಸ್ಕೂಲಿಗೆ ಕರ್ಕೊಂಡು ಹೋಗೋ ಟೈಮು. ಆಗ ನೋಡಿ ಬಾಬುದು ಮತ್ತು ನಂದು ಇಬ್ರದ್ದು ಆಶೀರ್ವಾದ ತಗೋತಿದ್ದಾನೆ. ಎಷ್ಟು ಚೆನ್ನಾಗಿ ಆಶೀರ್ವಾದ ಮಾಡಿ ಅಮ್ಮ ಅಪ್ಪ ಅಂಥೇಳಿ ಆಶೀರ್ವಾದ ತಗೋತಿದ್ದಾನೆ. ಅದಾದಮೇಲೆ ಸ್ಕೂಲಿಗೆ ಹೋಗಿ ಬಿಟ್ಟು ಬಂದೆ. ಅವನಿಗೆ ಫಸ್ಟ್ ಫಸ್ಟು ನೈನ್ ಥರ್ಟಿಯಿಂದ ಟ್ವೆಲ್ ಥರ್ಟಿ ಇತ್ತು. ಈಗ ಒನ್ ವೀಕ್ ಹಾಗಿರುತ್ತೆ. ಅದಾದಮೇಲೆ ನೈನ್ ಥರ್ಟಿಯಿಂದ ಒನ್ವರೆಗೂ ಇರುತ್ತೆ ಅವನಿಗೆ ಸ್ಕೂಲು. ಈಗ ಸ್ಕೂಲಿಂದ ಬಂದು ಸ್ಕೂಲಿಂದ ಬಂದ ತಕ್ಷಣ ಅವನಿಗೆ ನಿದ್ದೆ ಬರ್ತಾ ಇರುತ್ತೆ. ಅವನಿಗೆ ಬೇಗ ಒಂದು ಸ್ವಲ್ಪ ಊಟ ಮಾಡಿಸಿ ಮಲಗಿಸ್ಬಿಡ್ತೀನಿ. ಆಮೇಲೆ ಮಲಗಿಸಿ ಅದಾದಮೇಲೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಅದಾದಮೇಲೆ ಈಚೆ ಬಂದು ಸೈಕಲ್ ತುಳಿಯೋಕ್ಕೆ ಅಂತ ಟೈಮ್ ಆಯಿತು ಅಂದರೆ ಸಾಕು, ಸೈಕಲ್ ತುಳಿಯೋಕ್ಕೆ ಹೋಗೋಣ, ಸೈಕಲ್ ತುಳಿಯೋಕ್ಕೆ ಹೋಗೋಣ ಅಂತ ಹೇಳ್ತಿರ್ತಾನೆ. ಅವನಿಗೆ ಈವ್ನಿಂಗ್ ಟೈಮ್ ಅಂತೂ ಸೈಕಲ್ ಈಚೆ ಕರ್ಕೊಂಡೋಗಿ ಸೈಕಲ್ ತುಳಿಸ್ಬೇಕು. ಮತ್ತು ಅವ್ರ ಫ್ರೆಂಡ್ಸ್ ಎಲ್ಲ ಬರ್ತಾರೆ ಒಂದಷ್ಟು ಜನ ಕೆಳಗೆ, ಅವ್ರ ಜೊತೆ ಹೋಗಿ ಸ್ವಲ್ಪ ಹೊತ್ತು ಆಟ ಆಡಿಕೊಂಡು ಬರ್ತಾನೆ. ಯಾವಾಗಲೂ ಹಾಗೆ ಇವಾಗ ಒಂದು ರುಟೀನ್ ಆಗೋಗಿದೆ ಅವನಿಗೆ. ಬೆಳಿಗ್ಗೆ ಸ್ಕೂಲಿಗೆ ಹೋಗಿ ಬರೋದು, ಅದಾದಮೇಲೆ ಊಟ ತಿನ್ನೋದು, ಮಲ್ಕೊಳ್ಳೋದು, ಅದಾದಮೇಲೆ ಈವ್ನಿಂಗು ರೋಡಲ್ಲಿ ಬಂದು ಸೈಕಲ್ ತುಳಿಯೋದು ಇದೇ ಆಗಿದೆ ನಮ್ಮದು. ಸರಿಯಾಗಿ ವ್ಲಾಗೇ ಮಾಡೋಕ್ಕಾಗ್ತಿಲ್ಲ ನನಗಂತೂ. ಬೆಳಿಗ್ಗೆ ಸ್ವಲ್ಪ ಬೇಗ ಏಳಬೇಕು, ಎಲ್ಲ ಕೆಲಸ ಮಾಡಬೇಕು, ಅದಾದಮೇಲೆ ಬಿಟ್ಟುಗೆ ರೆಡಿ ಮಾಡಿ ಕರ್ಕೊಂಡೋಗಿಬಿಡು, ಕರ್ಕೊಂಡು ಬಾ, ಅದೇ ಆಗಿದೆ. ಮತ್ತು ಇದು ಇನ್ನು ನೆಕ್ಸ್ಟ್ ಡೇ. ಇದು ಇನ್ನು ಬಿಟ್ಟು ಸ್ಕೂಲಲ್ಲಿ ಅಕ್ಷರಾಭ್ಯಾಸ ಇತ್ತು, ಅದಕ್ಕೆ ಕರೆದಿದ್ರು. ಅಲ್ಲಿ ಹೋಗಿ ಬಾಬು ಬಂದಿಲ್ಲ, ಅವರಿಗೇನೋ ಮೀಟಿಂಗ್ ಇತ್ತು ಅಂತ ನಾನು ಬಿಟ್ಟು ಇಬ್ಬರೇ ಹೋಗಿದ್ವಿ. ಹೋಗಿ ಅಟೆಂಡ್ ಮಾಡಿ ಬಂದ್ವಿ. ತುಂಬ ಚೆನ್ನಾಗಿ ಮಾಡಿದ್ರು. ಎಷ್ಟು ಚೆನ್ನಾಗಿ ಮಾಡಿದರು ಅಂತ ಹೇಳಿದರೆ, ಆ ದೇವ್ರ ಪೂಜೆ ಮತ್ತು ಪೇರೆಂಟ್ಸಿಗೆಲ್ಲ ಇದು ಮಾಡಿದ್ರು, ತುಂಬ ಚೆನ್ನಾಗಿ ಮಾಡಿದ್ರು. ಪೂಜೆ ಎಲ್ಲ ಚೆನ್ನಾಗಾಯಿತು. ಬಿಟ್ಟುಗಂತೂ ತುಂಬ ಖುಷಿ ಆಯಿತು, ಅಮ್ಮನೂ ಒಳಗೆ ಬಂದಿದ್ದಾರೆ ಸ್ಕೂಲಲ್ಲಿ ಅಂತ ಅವನಿಗೆ. ಯಾಕಂದರೆ ಒಬ್ಬನೇ ಹೋಗ್ತಾನಲ್ಲ, ಒಳಗಿಂದ ಪೇರೆಂಟ್ಸ್ ಅಲೋ ಅಲೋ ಇರಲ್ಲ, ಅದಕ್ಕೆ ಇವತ್ತು ಒಳಗೆ ಬಂದಿದ್ದಾರೆ ಅಂತ ಹೇಳಿ ಅವನಿಗೂ ಖುಷಿ ಆಯಿತು. ಈಗ ಅಕ್ಕಿ ಸ್ವಲ್ಪ ಅಕ್ಕಿ ಮತ್ತು ಅರಿಶಿನ ಕುಂಕುಮ ಹೂವು ಎಲ್ಲ ಎತ್ಕೊಂಡು ಹೋಗಬೇಕಿತ್ತು, ಅದನ್ನು ಎತ್ಕೊಂಡು ಹೋಗಿದ್ವಿ. ಈಗ ಅದರಲ್ಲಿ ಓಮ್ ಅಂತ ಬರ್ಸಿ ಅಂತ ಹೇಳಿದ್ರು. ಅದಕ್ಕೆ ನಾನು ಬಿಟ್ಟು ಇಬ್ಬರೂ ಕೈ ಹಿಡ್ಕೊಂಡು ಓಮ್ ಅಂತ ಬರಿತಿದ್ದೀವಿ. ಅವನು ನೋಡಿ ಬಲಗೈಯಿಂದ ಬರಿ ಅಂತ ಹೇಳಿದ್ರೆ ಎಡಗೈಯಿಂದ ಬರಿತಿದ್ದ. ತುಂಬ ತೀಟೆ ಮಾಡಿಕೊಂಡು ಅದು ಇದು ಎಲ್ಲ ಪೂಜೆ ಮುಗಿಸ್ಕೊಂಡು ಇಬ್ಬರೂ ಬಂದ್ವಿ.
ಇವಾಗ ಬಿಟ್ಟು ಸ್ಕೂಲ್ ಹತ್ರ ಹೋಗಿದ್ವಿ. ಯಾಕೆ ಅಂತ ಹೇಳಿದ್ರೆ, ಯಾಕೆ ಹೋಗಿದ್ವಿ ಬಿಟ್ಟು ನಾವು ನಿನ್ನ ಸ್ಕೂಲ್ ಹತ್ರ? ತಿನ್ನು ಅಕ್ಷರಾಭ್ಯಾಸ ಇತ್ತು ಅವನ ಸ್ಕೂಲಲ್ಲಿ, ಅದಕ್ಕೇ ಎಲ್ಲ ಮುಗಿಸ್ಕೊಂಡು ಈಗ ಒನ್ ಥರ್ಟಿ ಫೈವ್ ಆಗಿದೆ ಟೈಮು. ಈಗ ಬಂದ್ವಿ. ಆಮೇಲೆ ಬರ್ತಾ ಕೇಕ್ ಬೇಕು ಅಂತ ಕೂತ್ಕೊಂಡ, ಅದು ಒಂದೊಂದು ಪೀಸ್ ಕೊಡಿಸ್ತೀನಿ ಅಂದರೆ ಬೇಡ ನಂಗೆ ಅದೇ ಬೇಕು ಅಂದ. ಅದಕ್ಕೆ ಅದು ಕೊಡಿಸ್ಕೊಂಡು ಎರಡು ಲಾಲಿಪಾಪ್ ಕೊಡಿಸ್ಕೊಂಡು ಬಂದೆ ಈಗ ಮನೆಗೆ ಅಲ್ವಾ ಬಿಟ್ಟು. ಈಗ ಬಿಟ್ಟು ಕೇಕ್ ತಿನ್ಕೊಂಡು ಕೂತಿದ್ದಾನೆ. ಹ್ಞೂ ನೋಡಿ ನನ್ನ ಡ್ರೆಸ್ಸು ಹೆಂಗಿದೆ ಇದು.